Hi, welcome back to my YouTube channel. ನಾನಿವತ್ತು ನನ್ನ ಹಸ್ಬೆಂಡ್ ಬರ್ತ್ಡೇಗೆ ಮನೆಯಲ್ಲೇ ನಾನೇ ಕೇಕ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು ಕೇಕ್ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತ ಹೇಳಿ. ಸೊ ಯಾವ ರೀತಿ ಮಾಡಿದೆ ಅಂತ ನೋಡಬೇಕಂದ್ರೆ ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ಆ್ಯಂಡ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ನಾನಿವತ್ತು ಜೆಪ್ಟೋಯಿಂದ ಈ ಒಂದು ಕೇಕ್ ಮಿಕ್ಸ್ನ ಆರ್ಡರ್ ಮಾಡಿದೆ. ಸೊ ಸುಮಾರು ಬ್ರ್ಯಾಂಡ್ಗಳಿದ್ದಾವೆ. ಸೊ ನೀವು ಯಾವ ಬ್ರ್ಯಾಂಡ್ ಬೇಕಿದ್ರೂ ಆರ್ಡರ್ ಮಾಡ್ಕೋಬೋದು. ಸೊ ಇದರಲ್ಲೇ ಹೇಳಿರೋ ಥರ just add water and oil, ಇವೆರಡನ್ನೇ use ಮಾಡಿಕೊಂಡು ನಾವು ಈ ಕೇಕ್ನ ರೆಡಿ ಮಾಡಬೇಕಂತೆ. ಮಿಕ್ಕಿರೋದೆಲ್ಲ ಒಳಗಡೆನೇ ಮಿಕ್ಸ್ ಇರುತ್ತೆ. ಮತ್ತು ಇದು ಒಂದು ನೋ ಎಗ್ ಇಲ್ಲ, ಎಗ್ಲೆಸ್ ಇದು. ಸೊ ಇದರಲ್ಲಿ ಯಾವ ರೀತಿ ನಾವು ಯೂಸ್ ಮಾಡ್ಕೋಬೇಕು, ಏನೇನೆಲ್ಲ ಆ್ಯಡ್ ಆಗಿರುತ್ತೆ, ಪ್ರತಿಯೊಂದು ಇರುತ್ತೆ. ಸೊ ಇದನ್ನ ಹೆಂಗೆ ನಾವು ಎಷ್ಟೆಷ್ಟನ್ನ ಆ್ಯಡ್ ಮಾಡ್ಕೋಬೇಕು ಅಂತಲೂ ಕಂಪ್ಲೀಟಾಗಿ ಹಾಕಿದ್ದಾರೆ. ಸೊ ತರ್ಟಿ ಫೈವ್ ಮಿನಿಟ್ಸ್ ಬಂದು ಇದು ಕುಕ್ಕಿಂಗು ಟೈಮ್ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಮೊದಲಿಗೆ ನೋಡ್ಕೊಳ್ಳೋಣ ಏನೇನು ಬಂದಿದೆ ಅಂತ. ಒಂದು ಕೇಕ್ ಮಿಕ್ಸಿಂಗ್ ಕೇಕ್ ಮಿಕ್ಸ್ ಇರುತ್ತೆ, ಮಾಮೂಲಿ ನಾವು ಏನು ಕೇಕ್ ಮಾಡಬೇಕು, ಬ್ಯಾಟರ್ ರೆಡಿ ಮಾಡಬೇಕದು. ಮತ್ತು ಇನ್ನೊಂದು ಬಂದು ಆ ಕೇಕ್ ಮೇಲೆ ಒಂದು creamy type, chocolate creamy type ಬರುತ್ತಲ್ಲ, ಕೇಕ್ ಮೇಲೆ ಸ್ಪ್ರೆಡ್ ಮಾಡುವಂಥದ್ದು, ಅದು ಒಂದು ಪ್ಯಾಕೆಟ್ ಇದು. ಮತ್ತು ಅದು ಬಂದು ಸ್ಪ್ರಿಂಕಲ್ಸು, ಕೇಕ್ ಎಲ್ಲ ಆದಮೇಲೆ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡುವಂಥದ್ದು. ಸೊ ಈಗ ಮೊದಲಿಗೆ ಕೇಕ್ ಮಿಕ್ಸ್ನ ನಾವು ಹಾಕೊಳ್ಳೋಣ. ನೋಡ್ತಿದ್ದೀರಲ್ಲ ಪ್ಯಾಕೆಟು, ಇದು ಬಂದು ದೊಡ್ಡ ಪ್ಯಾಕೆಟ್ ಬಂದು ಕೇಕ್ ಮಿಕ್ಸ್ದು. ಸೊ ಇದನ್ನು ಜರಡಿ ಇಟ್ಕೋಬೇಕಿತ್ತು, ಬಟ್ ನಾನು ಹಾಗೆ ಹಾಕೋಬಿಟ್ಟೆ. ಏನು ಒಂದೊಂದು ಸಲ ಮರ್ತೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಹಾಕ್ಕೊಂಡಿದ್ದೀನಿ. ಸೊ ಅವ್ರು ಹೇಳಿರೋ ಪ್ರಕಾರ, ಅದ್ರ ಮೇಲೆ ಅವ್ರು ಮೆನ್ಷನ್ ಮಾಡಿರೋ ಪ್ರಕಾರ ನೀವು ನೋಡ್ತಿರ್ಬೋದು ಇಲ್ಲಿ ಆ್ಯಡ್ದು ಕೇಕ್ ಮಿಕ್ಸ್ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ನಾವು ಟೂ ಎರಡೂವರೆ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕಬೇಕು. ಮತ್ತು ನೀರನ್ನ ಬಂದು ಒನ್ ತರ್ಟಿ ಎಮ್ ಎಲ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡಬೇಕಂತ ಹಾಕಿದ್ದಾರೆ. ಸೊ ನಾವಿಲ್ಲಿ ಪಾತ್ರೆ ಮಾಡ್ತಿರೋದ್ರಿಂದ ನಾನು ಮೂರುವರೆ ಸ್ಪೂನು ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ಓವೆನಲ್ಲಿ ಮಾಡೋದ್ರಿಂದ ಮಾಡಿದ್ರೆ ಎರಡೂವರೆ ಸ್ಪೂನ್ ಸಾಕಾಗಬಹುದು. ಇದು two fifty M L glass water ಇದು. ಇದರಲ್ಲಿ ನಾನು ಒನ್ ತರ್ಟಿ ಎಮ್ ಎಲ್ ಅಂದರೆ ಇದ್ರ ಕರೆಕ್ಟಾಗಿ ಅರ್ಧದಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ನೀರೇನಿತ್ತು ಎಲ್ಲ ಹಾಕ್ಕೊಂಡು ನಾನಿವಾಗ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಯಾವಾಗಲೂ ಅಷ್ಟೇ ಕೇಕ್ ಮಿಕ್ಸಿಂಗು ತುಂಬಾ ಇಂಪಾರ್ಟೆಂಟು. ನಾವು ಒಂಚೂರು ಗಂಟು ಇಲ್ಲದೆ ಇರೋ ಹಾಗೆ ಯಾವಾಗಲೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಏನಾದರೂ ಕೇಕ್ ತಿನ್ನಬೇಕು ಅನಿಸಿದ್ರೆ, ಅದರಲ್ಲೂ ಚಾಕ್ಲೇಟ್ ಕೇಕ್ ತಿನ್ನಬೇಕು ಅಥವಾ ಬೇರೆ ಬೇರೆ ವೆನಿಲಾ ಕೇಕು ಈ ಥರ ಎಲ್ಲ ಫ್ಲೇವರ್ಡ್ ಕೇಕ್ನ ತಿನ್ಬೇಕು ಅನ್ಸಿದ್ರೆ, ಸೊ ಮನೇಲೇ ಮಾಡಿಕೊಂಡು ಎಲ್ಲರೂ ತಿನ್ಬೋದು ಅಂತ ಹೇಳ್ತೀನಿ. ಹಾಗಂತ ಇದನ್ನೇ ಹ್ಯಾಬಿಟ್ ಮಾಡ್ಕೋಬೇಡಿ, ಯಾಕಂದರೆ ಇದು ಕಂಪ್ಲೀಟಾಗಿ ಅನ್ಹೆಲ್ದಿ. ಯಾಕಂದರೆ ಇದರಲ್ಲಿ ಮೈದಾ ಯೂಸ್ ಮಾಡಿರ್ತಾರೆ, ಸಕ್ಕರೆ ಹಾಕಿರ್ತಾರೆ, ಎಣ್ಣೆ ಯೂಸ್ ಮಾಡಿರ್ತೀವಿ. ಸೊ ಇದೆಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ಯೂಸ್ ಮಾಡೋದ್ರಿಂದ ಇದು ಡೆಫಿನೆಟಾಗಿ ಹೆಲ್ದಿ ಅಂತೂ ಖಂಡಿತ ಅಲ್ವೇ ಅಲ್ಲ. ಸೊ ಯಾವಾಗಾದರೂ ಅಪರೂಪಕ್ಕೆ ಒಂದು ಎರಡು ತಿಂಗ್ಳಿಗೆ ಒಂದು ಸಲನೋ ಮೂರು ತಿಂಗ್ಳಿಗೆ ಒಂದು ಸಲನೋ ಏನಾದರೂ ಸ್ಪೆಷಲ್ ಡೇ ಇದ್ದಾಗ, ಬರ್ತ್ಡೇಗಳಿದ್ದಾಗ ಈ ಥರ ಮಿಕ್ಸ್ ಕೇಕ್ ಮಿಕ್ಸ್ಗಳನ್ನ ಆರ್ಡರ್ ಮಾಡಿಕೊಂಡು ಮನೇಲಿ ನೀವೇ ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಸೊ ಬ್ಯಾಟರ್ ರೆಡಿ ಆಯಿತು. ನಾವಿವಾಗ ಇದನ್ನು ಕೇಕ್ ಮೋಲ್ಡ್ ಏನಿತ್ತು ಅದಕ್ಕೆ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡಿಕೊಂಡು ಹಾಕೋಣ. ನೋಡ್ತಿದ್ದೀರಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಬಟರ್ ಪೇಪರ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮನೇಲಿ ಬಟರ್ ಪೇಪರು ಮತ್ತು ಈ ಕೇಕ್ ಮೋಲ್ಡ್ ಏನೂ ಇಲ್ಲ ಅಂದರೆ ಸ್ವಲ್ಪ ಮಂದವಾಗಿರುವಂಥ ಪಾತ್ರೆ, ಒಂದು ಈ ಥರ ಒಂದು ಶೇಪಲ್ಲಿ ಅಗಲವಾಗಿರುವಂಥ ಪಾತ್ರೆ ಈ ಥರ ಇದ್ದರೆ ನೀವು ಯೂಸ್ ಮಾಡ್ಕೋಬೋದು. ಬಟರ್ ಪೇಪರ್ ಇಲ್ಲ ಅಂದ್ರೂ ಖಾಲಿ ಬೌಲ್ಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ನೀವು ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಸುತ್ತ ನೀವು ಇದನ್ನು ಮಾಡ್ಕೋಬೋದು. ಈಗ ನಾನೇನು ಮಿಕ್ಸ್ ಮಾಡಿಟ್ಟಿದ್ದೆ ಆ ಕೇಕ್ ಬ್ಯಾಟರ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನಾನೆಲ್ಲ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂದ್ಕೊಂಡೆ, ಕ್ವಾನ್ ಕ್ವಾಂಟಿಟಿ ಬಂದು ತುಂಬಾ ಕಮ್ಮಿ ಇದೆ. ನನಗನ್ನಿಸ್ತು ಇನ್ನೊಂಚೂರು ವಾಟರ್ ಅವಶ್ಯಕತೆ ಇತ್ತು ಅಂತ, ಬಟ್ ನೋಡೋಣ ಹೇಗೆ ಬರುತ್ತೆ ಈ ಒಂದು ಕೇಕ್ ಮಿಕ್ಸ್ ಯೂಸ್ ಮಾಡಿ. ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದಿದು. ಇದು ಒಳ್ಳೆ ರಿಸಲ್ಟ್ ಬಂದರೆ ನೀವು ಕೂಡ ಟ್ರೈ ಮಾಡಿ. ಸೊ ಇವಾಗ ರೆಡಿಯಾಗಿದೆ. ಇದನ್ನೆಲ್ಲ ಒಂದು ಸಮವಾಗಿಟ್ಕೊಂಡು ಈಗ ನಾವು ಆಲ್ರೆಡಿ ನಾನು ಪ್ಯಾನ್ನ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಕುಕ್ಕರಲ್ಲಿ ಮಾಡೋದಿದ್ರೆ ಕುಕ್ಕರ್ನೂ ಅಷ್ಟೇ ಹತ್ತು ನಿಮಿಷ ಪ್ರೀ ಹೀಟ್ನ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ತಿದ್ದೀರಲ್ಲ, ಪ್ಯಾನ್ ರೆಡಿ ಇದೆ. ಒಂದು ಈ ಥರ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ನೀವು ಈ ಥರ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಪ್ಲೇಟು ಅಥವಾ ಏನಾದರೂ ಒಂದು ಕೆಳಗಡೆ ಇಟ್ಟು ಅದರ ಮೇಲೆ ಹಿಂಗೆ ಇಟ್ಕೋಬೋದು. ಕವರ್ ಮಾಡಿ ಅವ್ರು ಹೇಳಿರೋ ಪ್ರಕಾರ ಮೂವತ್ತೈದು ನಿಮಿಷ ಓವೆನಲ್ಲಿ ಅಂತ ಹೇಳಿದ್ದಾರೆ. ಸೊ ನಾವಿಲ್ಲಿ ನಲ್ವತ್ತೈದು ನಿಮಿಷ ನಾನು ಕುಕ್ ಮಾಡ್ತೀನಿ. ಅದಾಗಲಿ ಇವಾಗ ನಾವು ಕೇಕ್ ಮೇಲೆ ಸ್ಪ್ರೆಡ್ ಮಾಡೋದಕ್ಕೆ ಒಂದು ಚಾಕ್ಲೇಟ್ ಕ್ರೀಮಿ ಟೈಪ್ ಒಂದು ಸಾಸ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಎರಡನೇ ಪ್ಯಾಕೆಟ್ ಇದು ಓಪನ್ ಮಾಡ್ತಾ ಇದ್ದೀನಿ. ಆ ಕೇಕ್ ಬ್ಯಾಟರ್ ಪೌಡರ್ ಏನಿತ್ತು ಅದಕ್ಕಿಂತ ಇದು ಸೂ ಕ್ವಾಂಟಿಟಿ ಕಡಿಮೆ ಇರುತ್ತೆ. ಸೊ ಇದು ಏನಿತ್ತು ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡು, ಸೊ ಇದರಲ್ಲೂ ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು ನೀವು. ಆ್ಯಡ್ ಫಿಫ್ಟಿ ಗ್ರಾಮ್ ಬಟರ್ನ ಆ್ಯಡ್ ಮಾಡೋದಕ್ಕೆ ಹೇಳಿದ್ದಾರೆ. ಆಮೇಲೆ ಇದ್ರ ಜೊತೆಗೆ ನಾವು ಒಂದು ಎರಡು ಎರಡರಿಂದ ಎರಡೂವರೆ ಸ್ಪೂನ್ ಆಗುವಷ್ಟು ಮಿಲ್ಕನ್ನು ಕೂಡ ಆ್ಯಡ್ ಮಾಡಬೇಕು. ಸೊ ಇದರಲ್ಲಿ ನಾನು ಒಂದು ಕಾಲು ಕಪ್ ಆಗುವಷ್ಟು ಬಟರ್ನ ತೊಗೊಂಡಿದ್ದೀನಿ ಮೆಲ್ಟ್ ಮಾಡಿ. ಮತ್ತು ಇಲ್ಲಿ ಎರಡೂವರೆ ಸ್ಪೂನ್ ಮಿಲ್ಕ್ನ ಆ್ಯಡ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಎರಡೂವರೆ ಸ್ಪೂನ್ ಮಿಲ್ಕ್ನ ಆ್ಯಡ್ ಮಾಡಿ ಇವಾಗ ಇದರಲ್ಲೂ ಅಷ್ಟೇ ಒಂದು ಚೂರು ಗಂಟೆಲ್ದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೊಂದು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಮೊದಲಿಗೆ ತುಂಬ ಇದು ಮಿಲ್ಕ್ ಸಾಕಾಗಲ್ಲ ಅಂತ ಅನ್ನಿಸ್ತು, ಬಟ್ ಮಾಡ್ತಾ ಮಾಡ್ತಾ ಇದು ಪರ್ಫೆಕ್ಟಾಗಿ ಬಂತು. ಸ್ವಲ್ಪ ತಿಕ್ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇನ್ನೊಂದೇ ಒಂದು ಸ್ಪೂನು ಹಾಲನ್ನ ಹಾಕ್ಕೊಂಡೆ. ಸೊ ಟೋಟಲಾಗಿ ಮೂರು ಸ್ಪೂನು ಹಾಲನ್ನ ಯೂಸ್ ಮಾಡಿದ್ದೀನಿ, ಅಂದರೆ ಮಿಲ್ಕನ್ನ ಯೂಸ್ ಮಾಡಿದ್ದೀನಿ. ಮತ್ತು ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಮೆಲ್ಟೆಡ್ ಬಟರ್, ಅಂದರೆ ಅದು ಕೂಡ ಅಷ್ಟೇ ಒಂದು ಎರಡೂವರೆಯಿಂದ ಮೂರು ಸ್ಪೂನ್ ಅಷ್ಟೇ ಇದ್ದಿದ್ದು, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ಒಂದು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಇದು ಸ್ವಲ್ಪ ತಿಕ್ಕಾಗಿದೆ. ಸೊ ಈ ಟೈಮಲ್ಲಿ ಒಂದು ಅರ್ಧ ಇಂದ ಮುಕ್ಕಾಲು ಸ್ಪೂನು, ಹತ್ತತ್ರ ಒಂದು ಸ್ಪೂನ್ ಅಂದ್ಕೊಳ್ಳಿ ಅಷ್ಟೇ ಹಾಕಿರೋದು, ಅದಕ್ಕಿಂತ ಜಾಸ್ತಿ ಆ್ಯಡ್ ಆ್ಯಡ್ ಮಾಡಿಲ್ಲ. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದನ್ನು ಕೂಡ ರೆಡಿ ಆಯಿತು. ಸೊ ಇದನ್ನು ಇಟ್ಕೊಳ್ಳೋಣ. ಕೇಕ್ ಎಲ್ಲ ರೆಡಿ ಆದಮೇಲೆ ನಾವು ಇದನ್ನು ಕೇಕ್ ಮೇಲೆ ಸ್ಪ್ರೆಡ್ ಮಾಡಬೇಕಾಗತ್ತೆ. ಸೊ ನಾನು ಕಂಪ್ಲೀಟಾಗಿ ಅವ್ರು ಕೊಟ್ಟಿದ್ದ timings thirty five minutes, but ನಾನು ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಫಾರ್ಟಿ ಫೈವ್ ಮಿನಿಟ್ಸ್ ಇಟ್ಟಿದ್ದೆ. ಸೊ ಫಾರ್ಟಿ ಫೈವ್ ಮಿನಿಟ್ಸು ಕಂಪ್ಲೀಟಾಗಿ ಕೇಕು ಬೇಕ್ ಆಗಿದೆ. ಇವಾಗ ನೋಡೋಣ ಹೇಗೆ ಬಂದಿದೆ ಅಂತ ಬನ್ನಿ.
ಫಾರ್ಟಿ ಫೈವ್ ಮಿನಿಟ್ಸ್ ಕುಕ್ ಆಗಿದೆ, ನೋಡ್ತಿರ್ಬೋದು. ಮಧ್ಯ ಸ್ವಲ್ಪ ಒಳಗಡೆ ಹೋಗಿದೆ, ಗೊತ್ತಿಲ್ಲ ಏನಕ್ಕೆ ಅಂತ ಹೇಳಿ. ಸೊ ನಲ್ವತ್ತೈದು ನಿಮಿಷ ಇದು ಪ್ರಾಪರಾಗಿ ಕುಕ್ ಆಗಿದೆ. ಈ ಟೈಮಲ್ಲಿ ನಾನು ಇದನ್ನೇನು ಮಾಡ್ತೀನಿ, ಸ್ವಲ್ಪ ಆರೋದಿಕ್ಕೆ ಬಿಟ್ಬಿಟ್ಟು ಸ್ವಲ್ಪ ಚಾಕು ತೊಗೊಂಡು ಈ ಥರ ಸುತ್ತ ಹಿಂಗೆ ಕಟ್ ಮಾಡಿಕೊಂಡು ಒಂದು ಪ್ಲೇಟ್ನ ಹಿಂಗೆ ಮುಚ್ಚಿ ಪ್ಲೇಟ್ ಇಟ್ಟು ಅದನ್ನು ಹಿಂಗೆ ಉಲ್ಟಾ ಮಾಡಿ ಒಂದು ಬಟ್ಟೆ ಇಟ್ಕೊಂಡು ಹಿಂಗೆ ಎತ್ತಿದ್ರೆ ಕೇಕು ಕಂಪ್ಲೀಟಾಗಿ ಬಂದ್ಬಿಡುತ್ತೆ. ಇದನ್ನೇನು ನಾವು ಹಿಂಸೆ ಪಡಬೇಕು ಅಂತ ಏನಿಲ್ಲ, ತುಂಬ ಈಸಿಯಾಗಿ ಕೇಕ್ ಬಂತು. ನೋಡ್ತಿದ್ದೀರಲ್ಲ, ಸೊ ಉಲ್ಟಾ ಮಾಡಿದ್ದೀನಿ. ಇದ್ರ ಮೇಲೆ ಒಂದೆರಡು ಸಲ ಹಿಂಗೆ ಟ್ಯಾಪ್ ಮಾಡಿ ಈಗ ಈಸಿಯಾಗಿ ಕೇಕ್ನ ತೊಗೋಬೋದು. ನಾವು ಏನು ಅಷ್ಟೊಂದು ಕಷ್ಟಪಡುವಂಥದ್ದೇ ಇಲ್ಲ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಂದುಬಿಡ್ತು. ಸೊ ಬಟರ್ ಪೇಪರ್ ಏನಿದೆ ಅದನ್ನು ಕೂಡ ನೀಟಾಗಿ ತಕ್ಕೊಳ್ಳೋಣ. ಕೇಕ್ ನನಗನ್ಸಿ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ನಾವು ಟೇಸ್ಟ್ ಮಾಡ್ತಾಯಿಲ್ಲ, ಇದು ಬರ್ಡೇಗೆ ಅಂತ ಮಾಡ್ತಿರೋದಲ್ಲ. ಸೊ ಇದು ಈ ಕಡೆ ಹಿಂಗೆ ಇರೋದ್ರಿಂದ ನಾನು ಉಲ್ಟಾನೇ ಇಟ್ಕೋತೀನಿ, ಯಾಕಂದರೆ ಕೇಕ್ ವೇಸ್ಟ್ ಮಾಡಬಾರ್ದಲ್ವ. ಕಟ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ, ಯಾಕಂದರೆ ಕಂಪ್ಲೀಟ್ ಕೇಕ್ ಹಾಗೇ ಇರಲಿ ಅಂತ ಹೇಳಿ. ಈಗ ನಾನೇನು ಮಿಕ್ಸ್ ಮಾಡಾಗಲೇ ಇಟ್ಟಿದ್ದೆ, ಇದು ಚಾಕ್ಲೇಟು ಪೌಡರು ಅದೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ನಾನು, ಅದನ್ನು ಇವಾಗ ಸ್ಪ್ರೆಡ್ ಮಾಡಿಕೊಂಡು ಸುತ್ತ ಕೇಕ್ ಸುತ್ತ ಬರೋ ಥರ ಹಾಕಿದ್ದೀನಿ. ಅವ್ರು ಕೊಟ್ಟಿರೋ ಸ್ಪ್ರಿಂಕಲ್ಸ್ನೆಲ್ಲ ನಾನು ಸ್ವಲ್ಪ ಕಮ್ಮಿ ಯೂಸ್ ಮಾಡಿಕೊಂಡು ಬೇರೆ ರೀತಿ ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ, ಯಾಕಂದರೆ ಬರ್ತ್ಡೇ ಕೇಕ್ ಅಲ್ವಾ, ಅದಕ್ಕೋಸ್ಕರ. ಉಳಿದಿರೋ ಕ್ರೀಮ್ ಇದೆಲ್ಲ ಏನಿತ್ತು ಈ ಚಾಕ್ಲೇಟ್ದು ಅದನ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಸುತ್ತ ಹಾಕೊಳ್ಳೋಣ, ಯಾಕಂದರೆ ಯಾವುದನ್ನು ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಇವಾಗ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಸ್ವಲ್ಪ ಏನು ಮಾಡ್ತೀನಿ ಅಂತ ಹೇಳಿದರೆ, ಈಗ ನಾನು ಸ್ವಲ್ಪ ಡಾರ್ಕ್ ಚಾಕ್ಲೇಟ್ನ ತೊಗೋತಾ ಇದ್ದೀನಿ. ಈ ಒಂದು ನಾವು ಏನು ಕೊಬ್ಬರಿ ತುರಿತೀವಿ ಅದರಲ್ಲೆಲ್ಲ ಒಂದು ಪೊಟ್ಯಾಟೊ ಸ್ಲೈಸರ್ ಇರುತ್ತೆ ನೋಡಿ, ಅದರಲ್ಲಿ ಈ ಡಾರ್ಕ್ ಚಾಕ್ಲೇಟ್ನ ಸ್ವಲ್ಪ ಹಿಂಗೆ ಈ ಥರ ಸ್ಲೈಸ್ ಸ್ಲೈಸಾಗಿ ಬರೋ ಥರ, ಸ್ಮಾಲ್ ಸ್ಮಾಲ್ ಸ್ಲೈಸಸ್ ಥರ ಬರೋ ಥರ ಇದನ್ನು ಹಿಂಗೆ ತುರ್ಕೊತಾ ಇದ್ದೀನಿ. ಸೊ ಇದನ್ನು ಸ್ವಲ್ಪ ಮೇಲ್ಗಡೆ ಸ್ಪ್ರೆಡ್ ಮಾಡೋಣ ಅಂತ ಹೇಳಿ, ಆ ಸ್ಪ್ರಿಂಕಲ್ಸ್ ಅಲ್ದಿರ ಇದನ್ನು ಕೂಡ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ ಇದು ಯಾವ ಥರ ಬಂದಿದೆ ಅಂತ. ಇದು ಡಾರ್ಕ್ ಚಾಕ್ಲೇಟು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಪ್ರತಿಯೊಂದಲ್ಲಿ ಅಂಗಡಿಗಳಲ್ಲೂ ಸಿಗುತ್ತೆ ಇದು. ಸೊ ಇದನ್ನು ಕೂಡ ಸುತ್ತ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ನಾನು. ಚೆನ್ನಾಗಿರುತ್ತೆ ಒಂಥರ. ಇದು ಚಾಕ್ಲೇಟ್ ಕೇಕ್ ಆಗಿರೋದ್ರಿಂದ ಚಾಕ್ಲೇಟ್ ಪ್ರತಿಯೊಂದು ಚಾಕ್ಲೇಟ್ ಫ್ಲೇವರ್ ಇರುತ್ತಲ್ಲ, ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಅಂದ್ಕೊತಾ ಇದ್ದೀನಿ ತಿನ್ನೋದಕ್ಕೆ. ಸೊ ಹೇಗೆ ಬರುತ್ತೆ ಅಂತ ಫೈನಲ್ ಆಗಿ ಹೇಳ್ತೀನಿ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ. ಈಗೆಲ್ಲ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು ನಾನು ಡಾರ್ಕ್ ಚಾಕ್ಲೇಟ್ ಏನಿತ್ತು ಅದನ್ನು. ಈಗ ನಾನು ಸ್ವಲ್ಪ ಚಾಕೋ ಚಿಪ್ಸ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಚಾಕೋ ಚಿಪ್ಸ್ ನೋಡ್ತಿದ್ದೀರಲ್ಲ, ಸೊ ಈ ಚಾಕೋ ಚಿಪ್ಸ್ನು ಕೂಡ ಮೇಲ್ಗಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಚಾಯ್ಸ್, ನಿಮ್ಗೆ ಏನು ಬೇಕಿದ್ದರೂ ನೀವು ಟಾಪಿಂಗ್ಸ್ ಮಾಡ್ಕೋಬೋದು. ಯಾವಾಗಲೂ ಒಂದೇ ಥರ ಮಾಡ್ಕೋಬೇಕು ಅನ್ನೋದ್ರ ಬದಲು ಈ ಥರ ಏನಾದರೂ ಇದ್ದರೆ, ಸ್ವಲ್ಪ ಜನ ಓರಿಯೋ ಬಿಸ್ಕೆಟ್ಸ್ಗಳನ್ನ ಡಿಸೈನ್ ಆಗಿಡ್ತಾರೆ, ಸ್ವಲ್ಪ ಜನ ಬೇರೆ ಬೇರೆ ಚಾಕ್ಲೇಟ್ಸ್ಗಳನ್ನ ಇಡ್ತಾರೆ. ಇಲ್ಲಿ ನೋಡ್ತಿದ್ದೀರಲ್ಲ, ನಾನೀಗ ಕಿಟ್ ಕ್ಯಾಟ್ನ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಸ್ಲೈಸ್ ಕಿಟ್ ಕ್ಯಾಟ್ ಚಾಕ್ಲೇಟ್ ಏನಿತ್ತು ಅದನ್ನು ಕೂಡ ಇದರಲ್ಲಿ ಹಾಕ್ತಾಯಿದ್ದೀನಿ ಈ ಥರ. ನನಗೆ ಗೊತ್ತಿರುವಷ್ಟು ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ಗೆ ಇದು ಇಷ್ಟ ಆದರೆ ಓಕೆ, ಹೆಂಗೆ ಮಾಡಿದ್ರೂ ಇಷ್ಟಪಡ್ತಾರೆ, ಬಟ್ ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿರಬೇಕಲ್ವ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಈಗ ಎರಡು ಸ್ಟ್ರಾಬೆರಿ ಹಣ್ಣುಗಳನ್ನ ತೊಗೊಂಡಿದ್ದೀನಿ. ಈ ಒಂದು ಸ್ಟ್ರಾಬೆರಿನೂ ಕೂಡ ಅಲ್ಲಿ ಇಟ್ಟು ಸ್ವಲ್ಪ ಒಂದೆರಡು ಮೂರು ಸ್ಲೈಸ್ಗಳನ್ನ ಮಾಡಿಕೊಂಡು ಅದನ್ನು ಕೂಡ ಆ ಕಡೆ ಈ ಕಡೆ ಇಟ್ಕೊತಾ ಇದ್ದೀನಿ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಇದು ಹೇಗೆ ಬರ್ತಾಯಿದೆ ಅಂತ ಹೇಳಿ, ಸ್ವಲ್ಪ ಕಮೆಂಟ್ ಮಾಡಿ ಚೆನ್ನಾಗಿದ್ದರೆ. ನನ್ನ ಕಡೆ ನಿಂತ್ಕೊಂಡು ಮಾಡ್ತಿದ್ದಿದ್ದಕ್ಕೆ ಇದನ್ನು ಸೊಟ್ಟ ಇಟ್ಬಿಟ್ಟಿದ್ದೀನಿ ಒಂದು ಸ್ಟ್ರಾಬೆರಿನ, ಬಟ್ ಆಮೇಲೆ ತೆಗಿಯೋದಕ್ಕಾಗಲ್ಲ, ಅದು ಹಾಗೆ ಉಳ್ಕೊಳುತ್ತೆ ಅಂತೇಳಿ ಹಾಗೆ ಬಿಟ್ಬಿಟ್ಟೆ. ಈಗ ಅವ್ರು ಏನು ಇದನ್ನು ನಮಗೆ ಕೊಟ್ಟಿದ್ರು ಸ್ಪಾರ್ಕಲ್ಸ್ ಅಂತ ಹೇಳಿ, ಸೊ ಅದನ್ನು ಕೂಡ ಚೂರೇ ಚೂರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಹಾಕೋದಕ್ಕೆ ಇಷ್ಟ ಆಗಲ್ಲ, ಸೊ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ ಮೇಲ್ಗಡೆ, ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ಹೇಳಿ ಹಾಕ್ಕೊಂಡಿದ್ದು ಆಗಿದೆ. ಕೇಕು ಕೂಡ ರೆಡಿ ಆಗಿದೆ. ಇವಾಗ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇಷ್ಟೇ, ಇದ್ರದ್ದು ಟೇಸ್ಟ್ ಹೇಗಿತ್ತೆ ಅಂತ ನಾನು ಕೇಕ್ ಕಟ್ ಮಾಡಿಸುವಾಗ ಹೇಳ್ತೀನಿ. ನೋಡ್ತಿದ್ರಲ್ಲ ಕೇಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದನ್ನು ಇವಾಗ ನಾನು ಕಟ್ ಮಾಡಲ್ಲ, ಇದನ್ನು ನಾನು ಫ್ರಿಡ್ಜ್ನಲ್ಲಿ ಇಡ್ತೀನಿ. ಸೊ ಹಸ್ಬೆಂಡ್ ಬರೋದು ನೈಟು ಲೆವೆನ್ ಲೆವೆನ್ ತರ್ಟಿಗೆ ಬರ್ತಾರೆ. ಸೊ ಅಲ್ಲಿವರೆಗೂ ಇದು ಕಂಪ್ಲೀಟಾಗಿ ಕೂಲಾಗಿರುತ್ತೆ. ಆಮೇಲೆ ಬಂದಮೇಲೆ ಕೇಕ್ ಕಟ್ ಮಾಡಿಸ್ಬಿಟ್ಟು ನಾನು ಟೇಸ್ಟ್ ಮಾಡಿಸಿ ಹೇಗೆ ಬಂತು ಅಂತ ಹೇಳ್ತೀನಿ. ಸೊ ನೋಡ್ತಿ ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ thank you so much. So next ನಾನು ಕೇಕ್ ಕಟ್ಟಿಂಗ್ ವಿಡಿಯೋನೂ ಕೂಡ ಹಾಕ್ತೀನಿ, ಅದನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಹಸ್ಬೆಂಡ್ ಬಂದಿದ್ದು ಮಿಡ್ ನೈಟ್ ತ್ರೀ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಕಂಪ್ಲೀಟಾಗಿ ಕೇಕು ಫ್ರೀಸ್ ಆಗೋಗಿತ್ತು. ಆದ್ರೂ ನಾನು ಪ್ರೀತಿಯಿಂದ ಮಾಡಿದ್ದೆ ಅಂತ ಹೇಳಿ ಕಟ್ ಮಾಡಿದ್ರು. ಕೇಕು ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೆ. ನೀವು ಆಚೆ ರೆಸ್ಟೋರೆಂಟು ಅಥವಾ ಬೇಕ್ರಿಗಳಲ್ಲಿ ಯಾವ ರೀತಿ ಒಂದು ಚಾಕ್ಲೇಟ್ ಕೇಕ್ನ ತಿಂತೀರಾ ಅದೇ ಥರ ಇತ್ತು. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೊಸ ಹೊಸ ರೆಸಿಪಿಗಳೊಂದಿಗೆ ಮತ್ತೆ ಮತ್ತೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.